ಸನ್ಮಾನ್ಯ ರಮೇಶ್ ಕುಮಾರ್ ಅವರು, ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಸನ್ಮಾನ್ಯ ನಂಜೇಗೌಡರು, ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಒಂದು ಪಟಾಲನ್ನು ಸೇರ್ಕೊಂಡು ಅವ್ರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಯಾವುದೇ ಕಾರಣಕ್ಕೂ ಕೂಡ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಕೋಚಿಮುಲ್ನಲ್ಲಿ ಬರಬಾರ್ದು ಅಂತೇಳಿ ಒಂದು ದೊಡ್ಡ ತೀರ್ಮಾನ ತಗೊಂಡಿದ್ದಾರೆ. ಅದರ ಒಂದು ಹೇಳ್ತೀನಿ, ಯಾರು ರೈತರ ಪರವಾಗಿ, ಯಾರು ಬಡವರ ಪರವಾಗಿ, ಯಾರು ಹೆಣ್ಣು ಮಕ್ಕಳ ಪರವಾಗಿ, ಯಾರು ಬಡ್ಡಿ ಇಲ್ಲದೆ ಸಾಲ ಕೊಟ್ಟರು ಅಂದವರಿಗೆ ಹೆಣ್ಣು ಮಕ್ಕಳ ಶ್ರೀರಕ್ಷೆ, ಎಲ್ಲ ಶ್ರೀರಕ್ಷೆ ಇರೋ ತನಕ ಇವ್ರು ಯಾರು ಈ ಪಟಲ ಮೆನು ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾವೆಲ್ಲ ಕೂಡ ಜನಪರವಾಗಿ ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಅವರಿಗೆ ರೈಲ್ವೆ ಅಧಿಕಾರಿಗಳಿಗೆ ಮನವಿ ಮಾಡ್ತೇವೆ. ಅವರು ಸ್ಪಂದಿಸಲಿಲ್ಲ ಅಂದ್ರೆ ನಾವೆಲ್ಲ ಸೇರಿ ಹೋರಾಟವನ್ನು ಮಾಡಿ ಆದಷ್ಟು ಬೇಗ ಆ ಬ್ರಿಡ್ಜ್ ಅನ್ನು ಮುಗಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತೇವೆ. ಆ ಬ್ರಿಡ್ಜ್ ಆಗ್ಬಿಟ್ರೆ ಐನೂರು ಸಿಟಿಗೂ ಬಂಗಾರಪೇಟೆಗೂ ಡಿಫರೆನ್ಸ್ ಏನಿಲ್ಲ. ಹತ್ತು ನಿಮಿಷ ಇಲ್ಲಿರ್ಬೋದು ಊರಲ್ಲಿ. ಇವೆಲ್ಲ ಹ್ಯಾಕ್ ಮಾಡ್ತೇವೆ? ನಿಮ್ಮ ಒಳಿತಿಗಾಗಿ ಮಾಡ್ತೇವೆ. ನಿಮ್ಮ ಗ್ರಾಮಗಳ ಅಭಿವೃದ್ಧಿ ಆಗಲಿ, ಗ್ರಾಮ ಇರ್ತಕ್ಕಂಥ ವಿದ್ಯಾವಂತರಿಗೆ ಕೆಲಸ ಸಿಗ್ಲಿ, ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ, ಯುವಕರಿಗೆ ಅನುಕೂಲ ಆಗ್ಲಿ ಅಂತೇಳಿ ನಾವಿವೆಲ್ಲವನ್ನ ಕೂಡ ಮಾಡ್ತೇವೆ. ಇನ್ನು ಗ್ರಾಮ ಪಂಚಾಯತ್ ಕಟ್ಟಡ.